ಕುಡಿಯೋ ನೀರಿನ ಹಾಹಾಕಾರ ಇದೆ, ಜನಗಳಿಗೆ ಮೇವಿಲ್ಲ. ಇವತ್ತು ಜಾಹೀರಾತುಗಳಿಗೆ ಇನ್ನೂರು ಕೋಟಿ ಹೆಚ್ಚುವರಿಯಾಗಿ ಇವಾಗ ಸಪ್ಲಿಮೆಂಟರಿ ಬಜೆಟ್ ಅಲ್ಲಿ ಮೊನ್ನೆ ಪಾಸ್ ಮಾಡ್ತಾರೆ. ಯಾರ ದುಡ್ಡು, ಯಾರಪ್ಪನ ಮನೆ ದುಡ್ಡು? ಅವ್ರು ನಾನು ಕೇಳ್ತೀನಿ, ಅವ್ರನ್ನ ಹೇಳ್ತಾರೆ ಯಾರಪ್ಪನ ಮನೆ ದುಡ್ಡು ಅಂತೇಳಿ ಕಾಂಗ್ರೆಸ್ ಹೇಳ್ತಾರೆ. ನೀವು ಮಾಡ್ತೀರಿ ಯಾರಪ್ಪನ ಮನೆ ದುಡ್ಡಲ್ಲಿ ಜಾಹೀರಾತು, ಬಣ್ಣ ಬಣ್ಣದ ಫೋಟೋ ಹಾಕೊಂಡು ಜಾಹೀರಾತು ಹಾಕೊಂಡು ಕೂತ್ಕೊಳ್ಳಿ, ಯಾರಪ್ಪನ ಮನೆ ದುಡ್ಡು?
ಫೋನ್ ಸ್ವಲ್ಪ ಹಿಂದಕ್ಕೆ ತಗೋ, ಫೋನ್ ಝೂಮ್ ಹಾಕೋ.
ನಿಮ್ ದುಡ್ಡು ಅಲ್ಲ, ರಾಜ್ಯದ ಜನತೆಯ ತೆರಿಗೆ ಹಣ. ನಾನು ಇಪ್ಪತ್ತೈದು ಸಾವಿರ ಕೋಟಿ ಸಾಲ ಮನ್ನಾ ಮಾಡಿದ್ವಿ, ಸರ್ಕಾರ ದುಡ್ಡಲ್ಲಿ ಜಾಹೀರಾತು ಹಾಕೊಂಡಿಲ್ಲ, ಜನಗಳ ಸೇವೆ ಈ ತರ ಮಾಡಿದ್ವಿ.
ಝೂಮ್ ಔಟ್ ಮಾಡಿ
ಆದ್ರಿಂದ ಇವತ್ತು ಈ ಸರ್ಕಾರದ ನಡವಳಿಕೆ ಏನಿದೆ, ಇವತ್ತು ಜನವಿರೋಧಿ ನೀತಿಗಳಿದ್ದಾವೆ.
ಝೂಮ್ ಮಾಡಿ.
ಗ್ಯಾರಂಟಿ ಬಗ್ಗೆ ನಾನು ಚರ್ಚೆ ಮಾಡಲ್ಲ. ಗ್ಯಾರಂಟಿ ಬಗ್ಗೆ ಗೃಹಲಕ್ಷ್ಮಿ ಯೋಜನೆ ಮಹಿಳೆಗೆ ಇನ್ನೂ ಎರಡು ಸಾವಿರ ಹೆಚ್ಚಿಗೆ ಕೊಡಿ, ನನಗೆ ನಿಮ್ಗೆ ಬೆಂಬಲ ಇದೆ, ನಾನು ಒಪ್ಪಲ್ಲ. ಇನ್ನೂ ಎರಡು ಸಾವಿರ ಹೆಚ್ಚಿಗೆ ಕೊಡಿ, ಅದು ನಾನು ತಪ್ಪು ಅಂತ ಹೇಳಲ್ಲ. ಆದ್ರೆ ಇವತ್ತು ಬರೀ ಗ್ಯಾರಂಟಿ ಕಾರ್ಯಕ್ರಮಗಳ ಕನವರಿಕೆ ಮಾಡ್ಕೊಂಡು ರಾಜ್ಯದ ಅಭಿವೃದ್ಧಿ ಕುಂಠಿತ ಆಗಿರ್ತಕ್ಕಂಥದ್ದು, ಖಜಾನೆ ಖಾಲಿ ಮಾಡ್ತಾ ಇರ್ತಕ್ಕಂಥದ್ದು, ಸದಯ ಜನತೆಯ ಮೇಲೆ ತೆರಿಗೆ ಮಿತಿಸಿರ್ತಕ್ಕಂಥದ್ದು ಐದು ಪಟ್ಟು ಇವತ್ತು ಸ್ಟಾಂಪ್ಸ್ ಅಂಡ್ ರಿಜಿಸ್ಟ್ರೇಷನ್ ಏರಿಕೆ ಮಾಡಿದ್ದಾರೆ. ಮದ್ಯದ ಎಲ್ಲ ಒಂದು ವಸ್ತುಗಳ ಮೇಲೆ ಇಪ್ಪತ್ತೊಂದು, ಮೂವತ್ತು, ನಲವತ್ತು ಪರ್ಸೆಂಟ್ ಏರಿಕೆ ಮಾಡಿದ್ವಿ. ಮತ್ತೆ ಯಾವ ಒಂದು ಗ್ಯಾರಂಟಿ ಮುಖಾಂತರ ಜನಗಳ ಬದುಕು ಸರಿಪಡಿಸ್ತೀವಿ, ಮತ್ತೆ ಅವ್ರ ಜೇಬಿಂದ ವಸೂಲಿ ಮಾಡ್ಕೊಂಡು ಬರ್ತೀರಿ ತೆರಿಗೆ ಇವತ್ತು ಅತಿ ಹೆಚ್ಚಿನ ಇದು ನಿಮ್ಮ ನಡವಳಿಕೆ. ಇದ್ರ ವಿರುದ್ಧ ನಾವು ಹೋರಾಟ ಮಾಡ್ತೀವಿ.
ಸರ್, ಇಬ್ಬರು ಶಾಸಕರು ಕಾಂಗ್ರೆಸ್ ಇದೆ ಸೇರ್ಪಡೆ ಆಗ್ತಾರೆ ಅಂತ.
ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ, ತಲೆ ಕೆಡಿಸ್ಕೊಳ್ಳೋದು. ಈಗ ನಾವು ಅಭ್ಯರ್ಥಿ ನಿಲ್ಲಿಸಿರ್ತಕ್ಕಂಥದ್ದು ಶಿವಕುಮಾರ್ ಅವರು
ಹಾ
ಧಮಕಿನ ಯಾವ್ದು ಕೊಡೋದನ್ನ ಸಾಧ್ಯ ಇದೆಯಾ? ಸೆಟಲ್ಮೆಂಟ್ ರಾಜಕಾರಣದಲ್ಲಿ ನಾವು ಅವ್ರ ಮುಂದೆ ಪೈಪೋಟಿ ಮಾಡೋಕ್ಕಾಗುತ್ತೆ?
ಸರ್ ಸರ್ ಶಾಸಕರಿಗೆ ಬೆದರಿಕೆ ಆಗ್ತಾ ಇದ್ದಾರೆ ಅಂದ್ಬಿಟ್ಟು ಡಿ ಕೆ ಶಿವಕುಮಾರ್ ಹೇಳ್ತಾ ಇದ್ದಾರೆ.
ಯಾರು ಯಾರು ಯಾರಾದ್ರೂ ಶಾಸಕರ ರೀತಿ ಹೇಳಿದ್ದಾರ?
ಅಲ್ಲ ಸರ್, ರಾಜ್ಯಸಭೆ ಎಲೆಕ್ಷನ್ಗೆ ಸರ್
ನಮ್ಮಿಂದ ಬೆದರಿಕೆ ಆಗಿದೆ ಅಂತೇಳಿ ಯಾರು ಶಾಸಕರು ಹೇಳಿದ್ದಾರ?
ಸರ್ ಶಾಸಕರು ಡಿ ಕೆ ಶಿವಕುಮಾರ್ ಅವ್ರಿಗೆ ಹೇಳಿದಾರಂತೆ ಸರ್.
ಇವತ್ತು ಇವತ್ತು ನಿನ್ನೆ ದಿನ ದರ್ಶನ್ ಪುಟ್ಟಣ್ಣಯ್ಯ ಅವರು ಏನ್ ಹೇಳಿದ್ದಾರೆ? ಮತ ಕೇಳಿದ್ದಾರೆ. ಮತ ಕೇಳೋದು ಎಲ್ಲಾರ್ದು ಹಕ್ಕಿದೆ. ಒಬ್ಬ ಚುನಾವಣೆ ನಿಂತ್ಕೊಂಡು ಮತ ಕೇಳಿದರೆ ನಮ್ಗೆ ಮತ ಕೊಡಬೇಡಿ ನೀವು ಅಂತ ಹೇಳಕ್ಕಾಗುತ್ತಾ?
ಸರ್ ಸರ್ ಅದ್ರ ಜೊತೆಗೆ ಗಿಫ್ಟ್ ಹಂಚೋದನ್ನ ಕೂಡ ಈಗ ಶಾಸಕರು ಸಮರ್ಥನೆ ಮಾಡ್ಕೊಂಡಿದ್ದಾರೆ.
ಮತ ಕೇಳತ್ತಪ್ಪ
ಮಾಗಡಿ ಶಾಸಕರು ಹಂಚಬಾರ್ದಾ, ನಮ್ಮ ಹತ್ರ ಇದೆ, ನಾವು ಹಂಚ್ತೀವಿ.
ಎಲ್ಲ ಗೊತ್ತಿರ್ತಕ್ಕಂಥವ್ರ ಬಗ್ಗೆ ನಾನೇನ್ ಚರ್ಚೆ ಅವರಿಗೆ ಅಸಹನೆ ಶುರುವಾಗಿದೆ. ಗ್ರಾಮಾಂತರ ಜಿಲ್ಲೆನಲ್ಲಿ ಈಗಾಗಲೇ ನೀವೇ ಹೇಳ್ತಾ ಇದ್ದೀರ, ನನಗೆ ಗಿಫ್ಟ್ ನಡೀತಾ ಇದೆಯಲ್ಲ ಈಗ ಸಮಾರಂಭ.
ಬಾಕ್ಸ್ಗಳಲ್ಲಿ ಫೋಟೋಗಳು ಹಾಕೊಂಡು ಫೋಟೋಗಳು ಹಾಕೊಂಡು ಕುಕ್ಕರು, ಡೈನಿಂಗ್ ಸೆಟ್ ಇವೆಲ್ಲ ಚೈನಾದಿಂದ ತಗೊಂಡ್ಬಂದು ಈ ಎಂತ ಕೂತವ್ರಲ್ಲ, ಚೈನಾದಿಂದ ಹಂಚ್ಕೊಂಡು ಕೂತವ್ರಲ್ಲ, ಆ ಇದ್ರಲ್ಲಿ ಪಾಪ ಬಿಸಿ ಇದ್ದಾರೆ ಮತ ಪಡೀಲಿಕ್ಕೆ.
ಪಾಯಿಂಟ್ಸ್ ಬೇಡ ಯಾರಿಗೂ.
ಇದು ಇವರು ಕಾಂಗ್ರೆಸ್ ಪಕ್ಷದ ನಡವಳಿಕೆ ಏನಿದೆ ಜನ ಅರ್ಥ ಮಾಡ್ಕೋಬೇಕು. ಎಷ್ಟು ವರ್ಷ ನಿಮ್ಮನ್ನು ಕೈಯೊಡ್ಡ ಪರಿಸ್ಥಿತಿ ಇಡ್ತಾರೆ ಇವರು. ಸುಮಾರು ಐವತ್ತೈವತ್ತೈದು ವರ್ಷ ಕಾಂಗ್ರೆಸ್ ದೇಶ ಆಳಿದ್ದಾರೆ. ಇವತ್ತು ಬಡತನ ಅಂತಕ್ಕಂಥದ್ದು ನಿಮ್ಗೆ ಕೈಯೊಡ್ಡ ಪರಿಸ್ಥಿತಿ ಇಟ್ಟಿರ್ತಕ್ಕಂಥವ್ರು ಏನಿದ್ದಾರೆ, ಆ ಗಿಫ್ಟ್ ಏನ್ ಕೊಡ್ತಾರೆ, ಇವ್ರೇನ್ ಸ್ವಂತ ದುಡಿಮೆ ಹಣ ಅಲ್ಲ, ಏನ್ ಲೂಟಿ ಹೊಡ್ಕೊಂಡು ಕೂತವ್ರಲ್ಲ, ಆ ಲೂಟಿ ಹಣದಿಂದ ಕೊಡ್ತಾ ಇದ್ದಾರೆ, ತಗೊಳ್ಳಿ. ಪಾಪ ಇನ್ನು ಚುನಾವಣೆ ಡಿಕ್ಲೇರ್ ಆಗಿಲ್ಲ, ಆಗ್ಲೇ ಎರಡು ತಿಂಗಳು ಮುಂಚೆ ಅಡ್ವಾನ್ಸ್ ಆಗಿ ಗಿಫ್ಟ್ ಪ್ಯಾಕೆಟ್ ಕಾಂಪಿಟೇಷನ್ ಮೇಲೆ ಕೊಟ್ಕೊಂಡು ಹೊರಟವ್ರೆ. ಒಳ್ಳೆ ಕೆಲಸ ಮಾಡಿದ್ರೆ ಈ ಗಿಫ್ಟ್ ಪ್ಯಾಕೆಟ್ ಕೊಡ್ಬೇಕಾ ಚುನಾವಣೆ ನಡೆಸೋದಕ್ಕೆ?
ಅವರು ಮತ್ತೊಂದು ಹೇಳ್ತಾರೆ sir, D K Suresh D K Suresh ಅವರು ಅವ್ರ ಕುಮಾರಸ್ವಾಮಿ ಅವ್ರ ಹತ್ರ ಡಬ್ಬ ಇದೆ ರೀಲ್ ಒಳಗಡೆ, ಅದು ರೀಲ್ ಬಿಟ್ಕೊಂಡೆ ಬಂದಿರೋದು ನಾನು, ಬರೀ ರೀಲ್ ಇದೆ ರೀಲ್ ಇದೆ ಅಂತ
ಕಂಡವ್ರ ಮಕ್ಕಳನ್ನ ಹೋಗ್ತಾ ಇರ್ತಾರಂತಲ್ಲ sir.
ಇವರು ನನ್ನನ್ನ ಮತ್ತೆ ಆ ರೀಲ್ ಬಗ್ಗೆ ಚರ್ಚೆ ಮಾಡಿ ಅವ್ರ ಬದುಕೇನಿತ್ತು ಹಿಂದೆ ಬಂದ್ರಲ್ಲ, ದೊಡ್ಡಹಳ್ಳಿಲಿ ಕೊಡಳ್ಳಿ ಹಳ್ಳಿಲಿ, ಅದನ್ನು ಮತ್ತೆ ಜ್ಞಾಪಕ ಯಾಕೆ ಮಾಡ್ಕೊತೀರಿ?
ಅಲ್ಲ, ಬರೀ ಡಬ್ಬಲ್ ಆಡ್ ಸರ್.
ಇವತ್ತು ಜನ ಬೆಳೆಸಿದ್ದಾರೆ, ಜನ ಲೂಟಿ ಹೊಡೆದು ಬೆಳೆದಿದ್ದೀರಿ. ಅವತ್ತಿನ ದಿನಗಳು ಯಾಕೆ ಅನ್ಕೋತೀರಿ ರೀಲ್ ಬಗ್ಗೆ? ಯಾವ ರೀಲ್ ತೋರಿಸ್ತಾ ಇದ್ರಿ ಅನ್ನೋದು ಗೊತ್ತಿಲ್ವಾ ಜನಕ್ಕೆ? ಅಲ್ಲಿ ಯಾವ ರೀಲ್ ತೋರಿಸ್ತಾ ಇದ್ರು ಅಂತ ಹೇಳಿ ಆ ರೀಲ್ ನಾನು ತೋರಿಸ್ಕೊಂಡ್ ಬಂದಿಲ್ಲ. ನಾನು ಬಂದಿರೋದು ಜನಗಳ ಬದುಕನ್ನು ಸರಿಪಡಿಸ್ತಕ್ಕಂಥ ರೀತಿ ಬಂದಿದ್ದೀನಿ.
ಸುಮ್ಮನೆ ಬುಟ್ಟಿ
ಅವ್ರಿಗೆ ಏನ್ ಬಿಟ್ಟಿದ್ದಾರೆ?
ಅವರು ನೀವು ಸುಮ್ಮನೆ ಬುಟ್ಟಿನಲ್ಲಿ ಹಾವಿದೆ ಅಂತ ಹೇಳ್ತೀರಾ, ಬಟ್ ಏನು ಇರಲ್ಲ ಅಂತ ಅವ್ರು
ಸರ್, ಮಾಗಡಿ ಶಾಸಕರು ಹೇಳ್ತಾರೆ.
ಅದೇ ಅದೇ ಹೇಳಿದ್ರು, ಅದೇ ಮಾತಾಡಿದ್ರು, ಮಾತಾಡಿದ್ರು ಮಾತಾಡಿದ್ರು ಅದ್ರ ಬಗ್ಗೆ ಮಾತಾಡಿದ್ರು.
ನೋಡಿ, ನಾನು ನಾನು ನನ್ನ ವೃತ್ತಿ ಈ ಎಜುಕೇಶನ್ ನಾನು ಮಾಡ್ತಾ ಇದ್ದಾಗಲೇ ಬೆಂಗಳೂರು ನಗರದಲ್ಲಿ ನಾನು ಮೂರು ವೆಹಿಕಲ್ ಇಟ್ಕೊಂಡಿದ್ದೆ, ಲಾರಿಗಳು.
ಸ್ವಲ್ಪ ಡೌನ್ ಮಾಡ್ಬೇಕಾ ಹರ್ಷ? ಸ್ವಲ್ಪ ಡೌನ್ ಮಾಡ್ಕೊ.
ಬೆಂಗಳೂರು ನಗರದ ಕಸ ವಿಲೇವಾರಿಯ ಒಂದು ಟೆಂಡರ್ನ ಎರಡು ಮೂರು ವಾರ್ಡ್ನಲ್ಲಿ ತೆಗೆದುಕೊಂಡಿದ್ದೆ.
ಹ್ಞೂ, ಸಾಕು ಬಿಡು.
ಗೌರವಯುತವಾಗಿ ಬದುಕಿದ್ದೇನೆ. ಇವ್ರ ತರ ಸರ್ಕಾರದ ಭೂಮಿಗಳನ್ನ ಸುಳ್ಳು ಸುಳ್ಳು ಲೆಕ್ಕ ಕೊಟ್ಕೊಂಡು ಹಲವಾರು ಕುಟುಂಬಗಳನ್ನ ಬೀದಿಗೆ ತಂದಿಟ್ಟು ಆ ರೀತಿ ಕಲ್ಲೊಡೆದ ಜೀವನ ಮಾಡಿಲ್ಲ. ನನ್ನ ಜೀವನವೇ ಬೇರೆ, ಅವ್ರ ಜೀವನವೇ ಬೇರೆ.
ಸರ್. ಶರಣಗೌಡ ಕಂದಕೂರ್ ಅವ್ರನ್ನ ಏನಾದ್ರು ತಮ್ಮ ಇದು ಮಾಡ್ತಾರೆ
ನನ್ನ ಸ್ನೇಹಿತ, ನನ್ನ ಕುಟುಂಬದ ಸದಸ್ಯ ಅವನು, ನನ್ನ ತಮ್ಮ ಅವನು ಮಾತಾಡ್ತಾನೆ. ಅವನ ಬಗ್ಗೆ ನಿಮ್ಗೆ ಯಾಕೆ ಅನುಮಾನ?
ಅಲ್ಲ, ಅವರು ಸಿದ್ದರಾಮಯ್ಯ ಋಣ ನನ್ನ ಮೇಲೆ ಇದೆ ಅಂತ ಹೇಳಿ
ಸರ್ ಮಾ
ಯಾರ್ದು ಇದೆ ಪಾಪ.
ನಿನ್ನೆ ಹೇಳಿದ್ದಾರೆ
ಈ ಕೆಲಸ ಮಾಡಿಸ್ ಮುಖ್ಯಮಂತ್ರಿಗಳಲ್ವಾ, ಅವರ ಏರಿಯಾಗಳಿಗೆ ಅವರ ಶಾಸಕ ಸ್ಥಾನದಲ್ಲಿ ಹೋಗಿ ಅರ್ಜಿ ಕೊಟ್ಟಿರ್ತಾರೆ, ಕೆಲಸ ಮಾಡಿಕೊಟ್ಟಿರ್ತಾರೆ. ಅದನ್ನ ನೆನೆಸ್ಕೊಳ್ಳೋ ನಮ್ಮ ಸಂಸ್ಕೃತಿ ಅಲ್ವಾ? ಆ ಊರ ಊರಿನ ಅಭಿವೃದ್ಧಿಗೆ, ಗುರುಮಿಟ್ಕಲ್ನ ಅಭಿವೃದ್ಧಿಗೆ ಪರಿಹಾರ ಕೊಟ್ಟಿದ್ದಾರೆ, ಅದನ್ನ ನೆನೆಸ್ಕೊಂಡಿದ್ದಾರೆ, ತಪ್ಪೇನಿದೆ?
ಸರ್. ರಾಜ್ಯಸಭಾ ಚುನಾವಣೆ ಮತ ಹಾಕೋದಕ್ಕೆ ಅವಶ್ಯಕತೆ ಇದ್ರೆ ಕೇಳ್ತೀಯ, ಕೇಳಿದ್ರೆ ನಾನು ಯೋಚನೆ ಮಾಡ್ತೀನಿ ಅಂತ ಹೇಳಿ.
ಅದು ನಾಳೆ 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 ಗೊತ್ತಾಗುತ್ತೆ.
ಸರ್ ಮಂಡ್ಯದಿಂದ ನಿಖಿಲ್ ಅವ್ರು ಸ್ಪರ್ಧೆ ಮಾಡ್ತಾರೆ ಸರ್, ಮಂಡ್ಯದಿಂದ ನಿಖಿಲ್ ಅವ್ರು ಸ್ಪರ್ಧೆ ಮಾಡ್ತಾರೆ ಅಂತ ಒಂದು ಚರ್ಚೆ ಆಗ್ತದೆ.
ಎಷ್ಟ್ ಸಲ ಹೇಳೋದು ನಾವು ನಿಖಿಲ್ ಎಷ್ಟು ಎಷ್ಟು ಸಲ ಹೇಳ್ಬೇಕು?
ಅದಲ್ಲ ಸರ್, ಈಗ
ಎಷ್ಟು ಸಲ ಹೇಳಿದ್ದಾರೆ?
ಅಚ್ಚರಿಯ
ಈಗ ನಿನ್ನೆನೂ ಸಹ ನಾವೊಂದು ಸಭೆ ಮಾಡಿದ್ದೇವೆ.
ಮಾತಾಡೋದು ಅಷ್ಟೇ.
ರಾತ್ರಿ ಒಂದೂವರೆ ಗಂಟೆವರೆಗೂ ಸುದೀರ್ಘವಾಗಿ ಮಂಡ್ಯ ಜಿಲ್ಲೆಯ ನಮ್ಮ ಮಾಜಿ ಶಾಸಕರುಗಳು, ಹಾಲಿ ಶಾಸಕರು, ಇತರರು ಎಲ್ಲರೂ ಕೂಡ ಚರ್ಚೆ ಮಾಡಿದ್ದೇವೆ.
ಹ್ಮ್
ಹಲವಾರು ವಿಷಯಗಳು ಚರ್ಚೆ ಮಾಡಿ ಚುನಾವಣೆಯಲ್ಲಿ ಗೆಲ್ತಕ್ಕಂಥ ದೃಷ್ಟಿಯಿಂದ ಏನಾಗಬೇಕು ಅಂತಕ್ಕಂಥದ್ದು ಅವರೆಲ್ಲರ ಭಾವನೆಗಳನ್ನು ವ್ಯಕ್ತಪಡಿಸಿದ್ದಾರೆ. ಅದೆಲ್ಲವನ್ನ ಕ್ರೋಢೀಕರಿಸಿದ್ದೇನೆ. ಇನ್ನು ಬೇರೆ ಬೇರೆ ರೀತಿಯಲ್ಲಿ ನಡೀತಾ ಇದೆಯಲ್ಲ, ಏನೋ ಜೆ ಡಿ ಎಸ್ ಕೈಯೇ ತಪ್ಪೋಯ್ತು ಅಂತ ಕೆಲವರು ಮಾತಾಡ್ತಾರೆ. ಸೀಟ್ ಹೊಂದಾಣಿಕೆ ಆಗ್ಬೇಕಲ್ಲ,
ಸ್ಪರ್ಧೆ ಮಾಡ್ತೀನಿ ಅಂತಾನೆ ಹೇಳ್ತಾ ಇದ್ದಾರೆ ಸರ್.
ಯಾರು ಅದು ಅವ್ರಿಗೆ ಸೇರಿ.
ಸೀಟ್ ಸಿಗ್ಲಿ ಬಿಡ್ಲಿ ಸುಮಲತಾ ಅವರು ಸ್ಪರ್ಧೆ.
ಅವ್ರ ಬಗ್ಗೆ ನಾನು ಯಾಕೆ ದೊಡ್ಡವರಿದ್ದಾರೆ, ದೊಡ್ಡವರು ದೊಡ್ಡವ್ರ ಬಗ್ಗೆ ನಾನು ಯಾಕೆ ಮಾತಾಡ್ತೀನಿ?
ನಿನ್ನೆ ಸಭೆ ಮಾಡಿದ್ದಾರೆ ಸರ್ ಬೆಂಗಳೂರಲ್ಲಿ.
ಅವರು ದೊಡ್ಡವರಿದ್ದಾರೆ. ನಾವು ನಮ್ಮ ಪಕ್ಷ ಸಣ್ಣ ಪಕ್ಷ ಇದೆ. ಈ ಸಣ್ಣ ಪಕ್ಷದಿಂದ ಏನ್ ಕೆಲಸ ಮಾಡಬೇಕು ಮಾಡಿ.
ಕೋಲಾರಕ್ಕೆ ಯಾರು ಸರ್ ಫೈನಲ್?
ಎಷ್ಟು ಸಲ ಹೇಳಿಲ್ಲ ಪಾಪ ಬಯಸ್ತಾರೆ, ಕಾರ್ಯಕರ್ತರು ಬಯಸ್ತಾರೆ ಕುಮಾರಸ್ವಾಮಿ ನಿಲ್ಲಬೇಕು ಅಂತ ಹೇಳಿ.
ಸರ್, ಚಿಕ್ಕಬಳ್ಳಾಪುರದಿಂದ
ಎಷ್ಟು ಕಡೆ ನಿಲ್ಲಕ್ಕಾಗತ್ತೆ ನಾನು?
ಹ್ಮ್
ಇಲ್ಲ ನೋಡೋಣ. ಸಮಯದಲ್ಲಿ ಪಕ್ಷಕ್ಕೆ ಇವತ್ತು ನಮ್ಗೆ ಇಪ್ಪತ್ತೆಂಟು ಸ್ಥಾನ ಗೆಲ್ಲಬೇಕು, ಅದು ನನ್ನ ಗುರಿ ಇರ್ತಕ್ಕಂಥದ್ದು. ಆ ಇಪ್ಪತ್ತೆಂಟು ಸ್ಥಾನ ಗೆಲ್ತಕ್ಕಂಥ ಕಡೆ ನನ್ನ ಗಮನ ಇದೆಯೇ ಹೊರತು ನಾನು ವೈಯಕ್ತಿಕವಾದಂತಹ ಸ್ಥಾನಮಾನಗಳ ಬಗ್ಗೆ ನಾನು ಚಿಂತೆ ಮಾಡಿ.
ಸರ್ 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 ಒಂದೇ ಒಂದು ಪ್ರಶ್ನೆ, ಕೊನೆ ಪ್ರಶ್ನೆ.
ಕೋಲಾರಕ್ಕೆ ಯಾರು ರೈಸಲ್ಲಿದ್ದಾರೆ ಸರ್?
ಎತ್ತಿನ ಹೊಳೆ ಯೋಜನೆ ಬಗ್ಗೆ ನೀವು ಹಿಂದೆ ಒಂದು ಸವಾಲ್ ಹಾಕಿದ್ರಿ, ಒಂದ್ ಐದು ವರ್ಷದ ಹಿಂದೆ ಅಂತ ಅನ್ಸುತ್ತೆ.
ಈಗ ನಿನ್ನೆ ದಿನ ಅರಸೀಕೆರೆನಲ್ಲಿ ಮುಖ್ಯಮಂತ್ರಿ ನಾನೇನ್ ಹೇಳಿದ್ದೇನೆ, ಎತ್ತಿನ ಹೊಳೆ ತರಬೇಡಿ ಅಂತ ಹೇಳಿಲ್ಲ, ವಿರೋಧ ಮಾಡಿಲ್ಲ.
ಈ ಯೋಜನೆ ಕಂಪ್ಲೀಟ್ ಆಗಲ್ಲ. ಹಾ
ಎತ್ತಿನ ಹೊಳೆ ಯೋಜನೆಯನ್ನ ವಿರೋಧ ಮಾಡಿಲ್ಲ ನಾನು. ಕೋಲಾರ ಜನತೆಗೆ ಟೋಪಿ ಹಾಕ್ಬೇಡಿ ಅಂತ ಹೇಳಿದ್ದೇನೆ. ನಿನ್ನೆ ಅರಸೀಕೆರೆಯಲ್ಲಿ ಏನ್ ಹೇಳಿದ್ದಾರೆ ಮೊನ್ನೆ ಭಾಷಣದಲ್ಲಿ, ಅರಸೀಕೆರೆಗೆ ಇನ್ನೂ ಎರಡು ವರ್ಷ ಬೇಕಂತ ನೀರು ಕೊಡಕ್ಕೆ ಅವರಿಗೆ.
ಹ್ಮ್
ನಿನ್ನೆ ಪತ್ರಿಕೆಯಲ್ಲಿ ನೋಡಿದೆ ನಾನು, ಅರಸೀಕೆರೆಗೆ ಇನ್ನು ಎರಡು ವರ್ಷ ತಗೊಂಡ ಮೇಲೆ ನಾನು ಜ್ಞಾಪಕ ಮಾಡ್ಕೊಡ್ತೀನಿ ನಿಮಗೆ. ಕಳೆದ ಒಂದು ಎರಡ್ ಸಾವಿರದ ಹದಿಮೂರು ಹದಿನಾಲ್ಕು ಪಾರ್ಲಿಮೆಂಟ್ ಚುನಾವಣೆ ಟೈಮ್ನಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಅಲ್ವೇ ಫೌಂಡೇಶನ್ ಹಾಕಿದ್ದು.
ಹ್ಮ್
ಹೌದು ಸರ್, ಹೌದು.
ಎರಡ್ ಸಾವಿರದ ಹದಿನಾಲ್ಕು ಅಂದ್ರೆ ಹತ್ತು ವರ್ಷ ಆಯ್ತಲ್ವಾ.
ಹ್ಮ್
ಚಿಕ್ಕಬಳ್ಳಾಪುರದಲ್ಲಿ ಅವತ್ತು ಏನ್ ಹೇಳಿದ್ರು ಮುಖ್ಯಮಂತ್ರಿಗಳು ಕೋಲಾರ ಚಿಕ್ಕಬಳ್ಳಾಪುರ ಜನತೆಗೆ ಎಷ್ಟು ವರ್ಷದಲ್ಲಿ ನೀರು ಕೊಡ್ತೀವಿ ಅಂದ್ರು?
ಎರಡು ವರ್ಷದಲ್ಲಿ ಕೊಡ್ತೀವಿ ಅಂತ ಹೇಳಿದ್ರು.
ಎರಡು ವರ್ಷದಲ್ಲಿ ನೀರು ಕೊಡ್ತೀವಿ ಅಂದ್ರಲ್ವೇ.
ಹೌದು.
ಈಗ ಹತ್ತು ವರ್ಷ ಆಯ್ತು. ಈಗ ಹೇಳ್ತಾರೆ ಅರಸೀಕೆರೆಗೆ ಇನ್ನೂ ಎರಡು ವರ್ಷ ಬೇಕಂತೆ ಎತ್ತಿನ ಹೊಳೆ ನೀರು ಕೊಡೋದಕ್ಕೆ. ಇದನ್ನ ನಾನು ಚರ್ಚೆ ಮಾಡ್ತಾ ಇರೋದು, ನೀರು ಕೊಡಬೇಡಿ ಅಂತ ಹೇಳಿಲ್ಲ. ಇವತ್ತು ಕೋಲಾರ ಚಿಕ್ಕಬಳ್ಳಾಪುರ ಹೌದು ನೀರು ಬೇಕು, ಕೊಳಚೆ ನೀರಲ್ಲ, ಪರಿಶುದ್ಧವಾದಂತ ನೀರು. ನನ್ನ ರೈತರು ಇಲ್ಲಿ ಶ್ರಮಪಟ್ಟು ಜೀವನ ಮಾಡ್ತಾರೆ ಕೋಲಾರ ಜಿಲ್ಲೆ ಚಿಕ್ಕಬಳ್ಳಾಪುರ ಜಿಲ್ಲೆನಲ್ಲಿ. ಆ ಶ್ರಮಪಟ್ಟು ಜೀವನ ಮಾಡ್ತಕ್ಕಂತ ಆ ಕೃಷಿಕ ರೈತ ಕುಟುಂಬಗಳ ಬದುಕನ್ನು ಸರಿಪಡಿಸ್ತಕ್ಕಂತ ಪರಿಶುದ್ಧವಾದಂತ ನೀರು ಕೊಡಿ ಅಂತಕ್ಕಂಥದ್ದು ನನ್ನ ಯೋಜನೆ. ಎತ್ತಿನ ಹೊಳೆಗೆ ಯಾರಪ್ಪ ತೀರ್ಮಾನ ತಗೊಂಡವರು? ಮೊನ್ನೆ ಬಂದು ಫೌಂಡೇಶನ್ ಹಾಕೋರಲ್ಲ. ಎತ್ತಿನ ಹೊಳೆ ಫೌಂಡೇಶನ್ ಹಾಕೋದಕ್ಕೆ ಅವತ್ತು ಕ್ಯಾಬಿನೆಟ್ ತೀರ್ಮಾನ ಕೊಟ್ಟವ್ರು ಯಾರು? ಬಜೆಟ್ ಅಲ್ಲಿ ದುಡ್ಡಿಟ್ಟಿದ್ದಾರೆ ಯಾರು? ಇಟ್ಟಿದ್ದು ಹದಿನೇಳು ತಿಂಗಳು. ಅವತ್ತು ಎತ್ತಿನ ಹೊಳೆ ಇದು ನಮ್ಮ ಇದು ಯರಗೋಳದು ಯರಗೋಳ ಪ್ರಾಜೆಕ್ಟ್ ಯಾರು ದುಡ್ಡು ಕೊಟ್ಟವರು?
ಯರಗೋಳ್ ಪ್ರಾಜೆಕ್ಟ್ ಕ್ಲಿಯರೆನ್ಸ್ ಕೊಟ್ಟಾರೆ ಕ್ಯಾಬಿನೆಟ್ ಅಲ್ಲಿ. ಇವತ್ತು ನಮ್ಮ ಮುಳಬಾಗಿಲಿನ ಶ್ರೀನಿವಾಸ್ ಇಲ್ಲ ಇವತ್ತು ನಮ್ಮ ಜೊತೆಲಿ. ಅವ್ರ ಹೋರಾಟ ಇದೆ ಇವತ್ತು ಯರಗೋಳ್ ಪ್ರಾಜೆಕ್ಟ್ ತರೋದಕ್ಕೆ. ಐವತ್ತು ಕೋಟಿ ದುಡ್ಡಿಟ್ಟ ಬಜೆಟ್ ನಲ್ಲಿ ಅವತ್ತು ಯರಗೋಳ್ಗೆ. ಇವತ್ತು ಫೌಂಡೇಶನ್ ಇದು ಬಂದವರಿಗೆ ಅಂತೂ ಟೇಪ್ ಕಟ್ ಮಾಡಕ್ಕೆ ಯರಗೋಳ್ನ ಕಾರ್ಯಕ್ರಮದ ಚಾಲನೆ ಕೊಟ್ಟಿದ್ದು ಕುಮಾರಸ್ವಾಮಿ. ಇದನ್ನ ಅರ್ಥ ಮಾಡ್ಕೋಬೇಕು ಅಷ್ಟೇ.